ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಪ್ರೀತಿಯ ಅಡ್ವೊಕೇಟ್ ವಿನಯ್ ಕುಮಾರ್ ನೀವು ನೋಡ್ತಿದ್ರ ಕನ್ನಡ ಲೀಗಲ್ ಅವೇರ್ನೆಸ್ ಯೂಟ್ಯೂಬ್ ಚಾನಲ್ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಪ್ರಾರಂಭ ಮಾಡ್ಬಿಡ್ತೀನಿ ಸ್ನೇಹಿತರೆ ಇವತ್ತಿನ ವೀಡಿಯೋನ ಪ್ರಮುಖವಾದ ಟಾಪಿಕ್ ಯಾರು ಒಬ್ಬ ಸೊಸೆ ಇರ್ತಾಳೆ ಸೊಸೆ ಆದವಳು ಪಿತ್ರಾಯಿತ ಆಸ್ತಿಯ ಮೇಲೆ ಗಂಡನ ಪಿತ್ರಾಯಿತ ಆಸ್ತಿಯ ಮೇಲೆ ಒಂದು ಕ್ಲೈಮನ್ನು ಕೇಳ್ಬೋದಾ ಆಸ್ತಿಯಲ್ಲಿ ಶೇರನ್ನು ಕೇಳ್ಬೋದಾ ಅದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ವಿಡಿಯೋನ ಸ್ಕಿಪ್ ಮಾಡಿದೆ ಕಡೆ ತನಕ ನೋಡಿಸ್ತಾ ಇದ್ದಾರೆ ಒಬ್ಬ ಗಂಡ ಹೆಂಡತಿಯ ವಿರುದ್ಧ ಏನಾದರೂ ಒಂದು ಒಂದು ವೈ ವೈವಾಹಿಕ ಬಿಕ್ಕಟ್ಟು ಉಂಟಾಗಲಿ ಅಥವಾ ಜಗಳ ಮನಸ್ತಾಪ ಉಂಟಾದಾಗ ಖಂಡಿತವಾಗಲೂ ನ್ಯಾಯಾಲಯಕ್ಕೆ ಬಂದು ಅವರು ಏನು ಸಮಸ್ಯೆ ಇದೆ ಆ ಸಮಸ್ಯೆಯನ್ನು ಕೇಳಿಕೊಂಡು ಬಗೆಹರಿಸ್ಕೊಂಡು ನಾವು ನೋಡ್ಬೋದು ಸ್ನೇಹಿತರೆ ಒಂದು ವೇಳೆ ಗಂಡನ ಮನೆಯವರಿಂದ ಏನೋ ಒಂದು ಮೈಂಟೆನೆನ್ಸ್ ಸಿಗ್ತಾಯಿಲ್ಲ ಗಂಡನ ಮನೆಯವ್ರನ್ನ ಅವ್ರು ಮೇಂಟೆನೆನ್ಸ್ ಕೇಳೋಕೆ ಬರೋದಿಲ್ಲ ಗಂಡ ಏನಾರು ಮೇಂಟೆನೆನ್ಸ್ ಕಟ್ತಾ ಇಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಅವ್ರ ಗಂಡನ ಮನೆಯವರ ಪಿತ್ರಾಯಿತ ಆಸ್ತಿ ಗಂಡನಿಗೆ ಸೇರಿದಂಥ ಪಿತ್ರಾಯಿತ ಆಸ್ತಿಯಲ್ಲಿ ಹೆಂಡತಿಯಾದವಳು ಕ್ಲೈಮ್ ಕೇಳ್ಬೋದಾ ಹೇಳಿದ್ರೆ ಖಂಡಿತವಾಗಿಯೂ ಗಂಡನ ಪಿತ್ರಾಯಿತ ಆಸ್ತಿಯಲ್ಲಿ ಹೆಂಡತಿಯಾದವಳು ಶೇರನ್ನು ಕೇಳಕ್ಕೆ ಬರೋದಿಲ್ಲ ಅಂತಲೇ ಹೇಳ್ಬೋದು ಒಂದು ವೇಳೆ ಹೆಂಡತಿಗೆ ಮಗು ಇದ್ದರೆ ಮಗನೋ ಮಗಳೋ ಇದ್ದರೆ ಖಂಡಿತವಾಗಿಯೂ ಅವರ ಹೆಸರಿನಲ್ಲಿ ನೀವು ಒಂದು ದಾವೇನ ಸಲ್ಲಿಸ್ಬೋದು ಮಕ್ಕಳಿಗೆ ನೂರಕ್ಕೆ ನೂರು ಪರ್ಸೆಂಟು ಒಂದು ಅಧಿಕಾರ ವ್ಯಾಪ್ತಿ ಬಂದಿರುತ್ತೆ ಪಿತ್ರಾಯಿತ ಆಸ್ತಿಯಲ್ಲಿ ಕ್ಲೇಮ್ ಕೇಳೋಕ್ಕೆ ಅವರ ಷೇರನ್ನು ಕೇಳೋದಕ್ಕೆ ಖಂಡಿತವಾಗಲೂ ಅವರಿಗೆ ಅಧಿಕಾರ ಇದ್ದೇ ಇರುತ್ತೆ ಮಕ್ಕಳಿದ್ದರೆ ಮಕ್ಕಳಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಪಿತ್ರಾಯಿತ ಆಸ್ತಿ ನೀವು ಕೇಳೋದಕ್ಕೆ ಬರೋದಿಲ್ಲ ಗಂಡನ ಆಸ್ತಿ ಏನಿದೆ ಗಂಡನ ದುಡಿಮೆ ಏನಿದೆ ಅದರಲ್ಲಿ ಮಾತ್ರವೇ ಕೇಳ್ಬೋದು ನೀವು ಅಂದ್ಕೋಬೋದು ನನ್ನ ಮಕ್ಕಳು ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು ಮೈನರ್ ಇದ್ದಾರೆ ಅವರ ಹೆಸರಿನಲ್ಲಿ ಹೇಗೆ ಕೇಸ್ ಹಾಕ್ಸೋದು ಕೇಸ್ ಹಾಕಿಸ್ಬೋದಾ ಹೇಳಿದ್ರೆ ಖಂಡಿತವಾಗಲೂ ಹಾಕಿಸ್ಬೋದು ಏನು ಅವರ ತಾತನ ಆಸ್ತಿ ಏನಿದೆ ಅವರ ಅಥವಾ ಅವರ ಪಿತ್ರಾಯಿತ ಆಸ್ತಿ ಏನಿದೆ ಅದ್ರ ಮೇಲೆ ಖಂಡಿತವಾಗಲೂ ಏನು ಮಕ್ಕಳು ಯಾರು ಇರ್ತಾರೆ ಅವರ ಸಲ ಕೇಸ್ ಹಾಕ್ಸ್ಬೋದು ಆದರೆ ಹದಿನೆಂಟು ವರ್ಷ ತುಂಬಿರಬೇಕು ಕೇಸ್ ಹಾಕಬೇಕು ಅಂತ ಹೇಳಿದ್ರೆ ಒಂದು ವೇಳೆ ಹದಿನೆಂಟು ವರ್ಷ ತುಂಬಿಲ್ಲ ಹೇಳಿದ್ರೆ ಆ ಮಗುವಿನ ನ್ಯಾಚುರಲ್ ಗಾರ್ಡಿಯನ್ ಯಾರು ಇರ್ತಾರೆ ಗ ಗಂಡನ ವಿರುದ್ಧ ಕೇಸ್ ಹಾಕಿರ್ತಾರೆ ಅಂದರೆ ಮಕ್ಕಳು ಹೆಂಡತಿಯ ಕಷ್ಟಗಳಿರುತ್ತೆ ಇರುತ್ತೆ ತಾಯಿಯ ಕಷ್ಟಗಳಿರುತ್ತೆ ಇರುತ್ತೆ ತಾಯಿ ತಾಯಿಯಾದವಳೆ ಮಕ್ಕಳ ನ್ಯಾಚುರಲ್ ಗಾರ್ಡಿಯನ್ ಆಗಿರ್ತಾಳೆ ಹಾಗಾಗಿ ಮಕ್ಕಳ ಹೆಸರಿನಲ್ಲಿ ಕೇಸನ್ನು ಫೈಲ್ ಮಾಡಿ ಅವರ ನ್ಯಾಚುರಲ್ ಗಾಡಿಯನ್ನು ಅವರ ತಾಯಿ ನಾನಾಗಿರ್ತೀನಿ ಹಾಗಾಗಿ ಅವರ ಪರವಾಗಿ ನಾನು ಕೇಸನ್ನು ನಡೆಸ್ಕೊಬರ್ತೀನಿ ಅಂತ ಹೇಳ್ಬಿಟ್ಟು ನೀವು ಕೇಸನ್ನು ಹಾಕ್ಬೋದು ಒಂದು ಕೇಸನ್ನು ಹಾಕಿ ಒಂದು ಪಿತ್ರಾಯಿತ ಆಸ್ತಿಯಲ್ಲಿ ನೀವು ಭಾಗವನ್ನು ಕೇಳ್ಬೋದು ಯಾಕಂದರೆ ಮಕ್ಕಳು ದೊಡ್ಡವರಾಗಂಟ ಪ್ರಾಪರ್ಟಿ ಏನು ಮಾಡೋಕ್ಕಾಗತ್ತೆ ಹಾಗಾಗಿ ಒಂದು ಪ್ರಾಪ ಒಂದು ಪಿತ್ರಾಯಿತ ಆಸ್ತಿಯಲ್ಲಿ ಒಂದು ಪ್ರಾ ಪಾರ್ಟಿಷನ್ ಸೂಟನ್ನು ಹಾಕಿ ಆ ಪಾರ್ಟಿಷನ್ ಸೂಟಲ್ಲಿರೋ ಆ ಫೆಡ್ಯೂಲ್ ಪ್ರಾಪರ್ಟಿನ ಯಾರಿಗೂ ಸೇಲ್ ಆಗಬಾರ್ದು ಯಾರಿಗೂ ಮಾರಾಟ ಆಗಬಾರ್ದು ಅಂತೇಳಿ ಒಂದು ಸ್ಟೇ ಆರ್ಡ್ರು ಸಹ ತಗೋಬೋದು ಸ್ನೇಹಿತರೆ ಹಾಗಾಗಿ ಏನಾದರೂ ಒಂದು ಪಿತ್ರಾಯಿತ ಆಸ್ತಿ ಇದೆ ಹೇಳಿದ್ರೆ ಖಂಡಿತವಾಗಲೂ ನಿಮ್ಮ ಮಕ್ಕಳ ಹೆಸರಿನಲ್ಲಿ ನೀವು ಕೇಸನ್ನು ಫೈಲ್ ಮಾಡಿ ನೀವು ಕೇಸನ್ನು ನಡೆಸ್ಕೊಂಡು ಹೋಗ್ಬೋದು ಇದಿಷ್ಟು ಪಿತ್ರಾಯಿತ ಆಸ್ತಿಯಲ್ಲಿ ಹೆಂಡತಿಯಾದವಳು ಆದವಳು ಒಂದು ಕ್ಲೈಮನ್ನು ಅಥವಾ ಭಾಗವನ್ನು ಕೇಳ್ಬೋದಾ ಅದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ ಸ್ನೇಹಿತರೆ ನಿರಂತರವಾದ ವೀಡಿಯೋಸ್ಗಳಿಗಾಗಿ ವೀಕ್ಷಿಸಿ ಕನ್ನಡ ಲೀಗಲ್ ಅವೇರ್ನೆಸ್ ಯೂಟ್ಯೂಬ್ ಚಾನಲ್ ನಾನು ನಿಮ್ಮ ಪ್ರೀತಿಯ ಅಡ್ವೊಕೇಟ್ ವಿನಯ್ ಕುಮಾರ್ ಥ್ಯಾಂಕ್ ಯು